7 ಡೇಸಲ್ಲಿ ನಿಮಗೆ ಏನು ಬರ್ತಾ ಇದೆ ಅಂದರೆ ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆಗಳು ಬರ್ತಾ ಇದೆ ಅನ್ನುವಂತಹದ್ದನ್ನು ನೋಡೋಣ. ಓಕೆ, ನಿಮ್ಮ ಏಂಜಲನ್ನು ಕೂಡ ನೆನಪು ಮಾಡ್ಕೊಳ್ಳಿ. 7 ಡೇಸಲ್ಲಿ ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆಗಳು ಆಗುತ್ತೆ, ಯಾವ ಒಂದು ಶುಭ ಸಮಾಚಾರಗಳಾಗಿರ್ಬೋದು ಅಥವಾ ಹೊಸ ವಿಚಾರಗಳು ನಿಮಗೆ ಏನೆಲ್ಲ ಬರ್ತಾ ಇದೆ, ಯಾವುದರಲ್ಲಿ ನಿಮಗೆ ಯಶಸ್ಸು ಅನ್ನುವಂತಹದ್ದು ಸಿಗ್ತಾ ಇದೆ ಎಲ್ಲವನ್ನ ನೋಡೋಣ. 7 ಡೇಸಲ್ಲಿ ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆ ಆಗ್ತಾ ಇದೆ ಅನ್ನುವಂತಹದ್ದನ್ನು ನೋಡೋಣ. ನಿಮ್ಮ ಜೀವನದಲ್ಲಿ ಉತ್ತಮವಾದ ಬದಲಾವಣೆ ಅನ್ನುವಂತಹದ್ದೇ ಆಗ್ತಾ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಬಹಳಷ್ಟು ತುಂಬ ಕಷ್ಟಪಟ್ಟಿದ್ದೀರಾ, ಕೆಲವೊಂದು ಯಶಸ್ಸನ್ನು ಪಡೀಲಿಕ್ಕೆ ಕೂಡ ತುಂಬ ಕಷ್ಟಪಟ್ಟಿದ್ದೀರಾ. ಹಾಗೆ ಯಾವುದೋ ಒಂದು ರೀತಿ ನಿಮಗೆ ಸಂತೋಷದ ದಿನಗಳು ಬರ್ತಿದೆ. ನೀವು ತುಂಬ ಸಂತೋಷವಾಗಿರುವಂತಹ ದಿನಗಳು ಬೇಕು ಅನ್ನುವಂತಹದ್ದು ನಿಮಗಿತ್ತು. ಅಂದರೆ ನಿಮ್ಮ ಮನಸ್ಸಲ್ಲಿ ಯಾವುದೋ ಒಂದು ಕೆಲಸ ಕಾರ್ಯದಲ್ಲಿರ್ಬೋದು, ನೀವು ಪ್ರೀತಿಯ ವಿಚಾರದಲ್ಲಿ ಹೆಚ್ಚು ಜನ ಇದು ಪ್ರೀತಿಯ ವಿಚಾರದಲ್ಲಿ ಕೆಲವೊಬ್ಬರು ನೋ ಕಾಂಟ್ಯಾಕ್ಟ್ ಆಗಿದ್ದೀರಾ ಅನ್ನುವಂತಹದ್ದು ಕೂಡ ತಿಳಿತಾ ಇದೆ. ಕೆಲವೊಬ್ಬರನ್ನ ಮೀಟ್ ಮಾಡಬೇಕು ಅನ್ನುವಂತಹದ್ದು ಕೂಡ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಕೆಲವೊಬ್ಬರು ಆಧ್ಯಾತ್ಮಿಕ ಜೀವನದಲ್ಲಿ ಕೂಡ ನೀವು ನೆಕ್ಸ್ಟ್ ಲೆವೆಲ್ ಹೋಗಬೇಕು ಅನ್ನುವಂಥದ್ದು, ಸ್ಪಿರಿಚುವಲಿ ಕನೆಕ್ಟ್ ಆಗಬೇಕು ಅನ್ನುವಂತಹದ್ದು ಕೂಡ ನಿಮ್ಮ ಮನಸ್ಸಿನಲ್ಲಿ ಇದೆ ಅನ್ನುವಂತಹದ್ದು ಎಲ್ಲ ಇಲ್ಲಿ ತಿಳಿತಾ ಇದೆ. ಅದೆಲ್ಲ ಆಸೆಗಳು ಈಡೇರ್ತಾ ಇದೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಿದೆ. ಹಾಗೆ ನೀವು ನಿಮ್ಮ ಸ್ಪಿರಿಟ್ ಟೀಮಿಂದ ಕೆಲವೊಂದು ಮೆಸೇಜಸ್ಗಳನ್ನು ಕೂಡ ನೀವು ಪಡ್ಕೊಳ್ತೀರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಹಾಗೆ ಯೂನಿವರ್ಸ್ ಬ್ಲೆಸ್ಸಿಂಗ್ ಅನ್ನುವಂತಹದ್ದು ನಿಮಗೆ ಸಿಗ್ತಾ ಇದೆ. ತುಂಬ ಕಲರ್ಫುಲ್ ಆಗಿದೆ. ಇನ್ನೊಂದು 7 ಡೇಸಲ್ಲಿ ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ರೀತಿ ತುಂಬ ನೀವು ಸಂತೋಷವಾಗಿರುವಂತಹ ದಿನ ಬರ್ತಾ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಕೆಲವೊಬ್ಬರು ನೀವು ಯಾರನ್ನಾದರೂ ಭೇಟಿ ಆಗಬೇಕು ಅನ್ನುವಂತಹದ್ದೇನಾದರೂ ಇದ್ದರೆ ಅವರನ್ನು ನೀವು ಭೇಟಿ ಆಗ್ತೀರಾ, ಅಥವಾ ನಿಮ್ಮನ್ನು ನೀವು ಇಷ್ಟಪಡುವಂತಹವರು ನಿಮ್ಮನ್ನು ಮೀಟ್ ಮಾಡಲಿಕ್ಕೆ ಕೂಡ ಬರ್ತಾ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಹಾಗೆ ಬಹಳಷ್ಟು ಕೆಲಸ ಕಾರ್ಯಗಳಲ್ಲಿ ನೀವು ಯಶಸ್ಸು ಬೇಕು ಅಂತ ಹೇಳಿಬಿಟ್ಟು ನೀವು ಇಷ್ಟು ದಿನ ಪ್ರಯತ್ನಿಸ್ತಾ ಇದ್ದೀರಾ. ಅದರಲ್ಲಿ ಕೆಲವೊಂದು ಬಹಳಷ್ಟು ಸಲ ಸೋತಿದ್ದೀರಾ ಕೂಡ, ಅಂದರೆ ಬಹಳಷ್ಟು ಕಷ್ಟಗಳನ್ನು ಕೂಡ ಪಟ್ಟಿದ್ದೀರಾ. ಎಲ್ಲೋ ಒಂದು ರೀತಿ ಇಷ್ಟು ದಿನ ನೀವು ಯಶಸ್ಸಿಗೋಸ್ಕರ ಕಾಯ್ತಾ ಇದ್ದೀರಾ, ಅದು ನಿಮಗೆ ಬರ್ತಾ ಇದೆ. ಆ ಉತ್ತಮ ದಿನ ಅನ್ನುವಂತಹದ್ದು ಬರ್ತಾ ಇದೆ. ಹಾಗೆ ಸಂತೋಷದ ದಿನ ಹೆಚ್ಚಾಗಿ ಇಲ್ಲಿ ನೀವು ಯಾರನ್ನಾದರೂ ಪ್ರೀತಿಸ್ತಾ ಇದ್ರೆ ಖಂಡಿತವಾಗ್ಲೂ ಒಂದು ವೇಳೆ ನೋ ಕಾಂಟ್ಯಾಕ್ಟ್ ಆಗಿದ್ರು ಕೂಡ ನೀವು ಅವರನ್ನು ಮೀಟ್ ಮಾಡಿದ್ದೀರಾ ಅಥವಾ ಅವರು ನಿಮ್ಮನ್ನು ಮೀಟ್ ಮಾಡಲಿಕ್ಕೆ ಬರ್ತಾ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಹಾಗೆ ನಿಮ್ಮ ಜೀವನದಲ್ಲಿ ಹೊಸ ಬದಲಾವಣೆ ಅನ್ನುವಂಥದ್ದು ಆಗ್ತಿದೆ. 7 ಡೇಸಲ್ಲಿ ಒಂದು ರೀತಿ ಇಷ್ಟು ದಿನಕ್ಕಿಂತ ಈಗ ಫುಲ್ ನಿಮ್ಮ ಜೀವನದಲ್ಲಿ ಒಂದು ಹೊಸ ಬದಲಾವಣೆಯನ್ನು ಕಾಣ್ತೀರಾ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಇರ್ಬೋದು, ನಿಮ್ಮ ಬ್ಯೂಟಿಯಲ್ಲಿ ಆಗಿರ್ಬೋದು, ನಿಮ್ಮ ಹೆಲ್ತಲ್ಲಿ ಆಗಿರ್ಬೋದು, ಉತ್ತಮ ಬದಲಾವಣೆಯನ್ನು ನೀವು ನೋಡ್ತೀರಾ. ತುಂಬ ಸಂತೋಷಕರವಾಗಿರುತ್ತೆ ನಿಮ್ಮ ಮನಸ್ಥಿತಿ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಹಾಗೆ ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟಂತೆ ನೀವು ಉತ್ತಮ ಬದಲಾವಣೆಯನ್ನು ನೋಡ್ತೀರಾ. ಈಗ ಸ್ಪಿರಿಚುವಲಿ ತುಂಬ ಜನ ಕನೆಕ್ಟೆಡ್ ಆಗುವಂಥ ಸಾಧ್ಯತೆ ಹೆಚ್ಚಿದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನಿಮಗೆ ಇಷ್ಟು ದಿನ ಏನಾದರೂ ನೀವು ಮೆಡಿಟೇಷನ್ ಮಾಡ್ತಾ ಇದ್ದೀರಾ, ನೀವು ಕೆಲವೊಂದು ವಿಚಾರದಲ್ಲಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಅನ್ನುವಂಥದ್ದು ತಿಳಿತಾ ಇದೆ. ಆ ಆಸೆಗಳು ಈಡೇರ್ತಾ ಇದೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಕೆಲವೊಬ್ಬರು ಇಲ್ಲಿ ನಿಮ್ಮ ಸೋಲ್ಮೇಟ್ ಎಲ್ಲ ಬೇಕು ಅನ್ನುವಂತಹದ್ದು ಕೂಡ ನೀವು ಬಯಸ್ತಾ ಇದ್ದೀರಾ ಅನ್ನುವಂತಹದ್ದು ಕೂಡ ತಿಳಿತಾ ಇದೆ. ಕೆಲವೊಬ್ಬರು ತುಂಬ ಕಷ್ಟಗಳನ್ನು ಪಡ್ತಾ ಇದ್ದೀರಾ ಅನ್ನುವಂಥದ್ದು ಇಷ್ಟು ದಿನ, ಅದರಿಂದ ಮುಕ್ತಿ ಬೇಕು ಅನ್ನುವಂಥದ್ದು. ಅಂದರೆ ಯಾವುದೋ ಒಂದು ರೀತಿ ಬಹಳಷ್ಟು ನಿಮಗೆ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಹೆಲ್ತ್ ಪ್ರಾಬ್ಲಮ್ಮು ಕೂಡ ಕೆಲವೊಬ್ಬರಿಗೆ ಇದೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಅದೆಲ್ಲ ಕ್ಲಿಯರ್ ಆಗಬೇಕು ಅನ್ನುವಂಥದ್ದು, ಆ ಸಮಸ್ಯೆಗಳೆಲ್ಲ ಹೋಗಬೇಕು, ಒಂದು ಸಂತೋಷವಾದ ದಿನ ಬರಬೇಕು ಅಂತ ಬಯಸ್ತಾ ಇದ್ದೀರಾ, ಆ ದಿನ ಬರ್ತಾ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನಿಮ್ಮ ಜೀವನದಲ್ಲಿ ಇಷ್ಟು ದಿನ ನೀವು ಬಹಳಷ್ಟು ಕಷ್ಟವನ್ನು ಪಡ್ತಾ ಇದ್ದೀರಾ ಅನ್ನುವಂತಹದ್ದು ನನಗೆ ಇಲ್ಲಿ ತಿಳಿತಾ ಇದೆ. ತುಂಬಾ ಕಷ್ಟಪಟ್ಟಿದ್ದೀರಾ ಅನ್ನುವಂಥದ್ದು, ಸಂತೋಷದ ದಿನಗಳಲ್ಲಿ ಸಂತೋಷದ ದಿನ ಬೇಕು ಅನ್ನುವಂತಹದ್ದು, ತುಂಬ ದಿನದಿಂದ ನೀವು ಸಂತೋಷವಾಗಿರಬೇಕು ಅನ್ನುವಂತಹದ್ದು ನಿಮ್ಮ ಮನಸ್ಸಿನಲ್ಲಿತ್ತು ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಆದರೆ ನಿಮಗೆ ನಿಮ್ಮ ಜೀವನದಲ್ಲಿ ಸಂತೋಷ ಇರಲಿಲ್ಲ ಅನ್ನುವಂತಹದ್ದು ತಿಳಿತಿದೆ. ಆ ಸಂತೋಷ ಮತ್ತೆ ಮರಳಿ ಸಿಗ್ತಾ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಕೆಲವೊಬ್ಬರು ಹೆಚ್ಚು ಸ್ಪಿರಿಚುವಲಿ ನೀವು ಕನೆಕ್ಟೆಡ್ ಆಗಿದ್ದೀರಾ, ಬಹಳಷ್ಟು ಯಾವುದೋ ಒಂದು ಸಮಸ್ಯೆಗೆ ಸಿಲುಕಿದ್ರ ಅನ್ನುವಂತಹದ್ದು ತಿಳಿತಾ ಇದೆ. ಬಹಳಷ್ಟು ಯಾವುದೋ ಒಂದು ರೀತಿ ನೀವು ಕಷ್ಟದಲ್ಲಿ ಸಿಲುಕಿ ಬಹಳಷ್ಟು ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ, ಆದರೂ ಕೂಡ ನಿಮಗೆ ಯಶಸ್ಸು ಅನ್ನುವಂಥದ್ದು ಸಿಗ್ತಾ ಇರಲಿಲ್ಲ, ನೆಮ್ಮದಿ ಅನ್ನುವಂತಹದ್ದು ನಿಮಗಿರಲಿಲ್ಲ. ಕೆಲವೊಬ್ಬರು ಇಲ್ಲಿ ಒಂಟಿ ಆಗಿದ್ರ ಅನ್ನುವಂತಹದ್ದು, ಅಂದರೆ ತುಂಬಾ ಸಿಂಗಲ್ ಆಗಿ ಕಳೀತಾ ಇದ್ರ ಟೈಮನ್ನು ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಸಂತೋಷ ಅನ್ನುವಂಥದ್ದು ಇರಲಿಲ್ಲ, ಬಹಳಷ್ಟು ನಿಮಗೆ ದುಃಖ ದುಃಖ ಅನ್ನುವಂತಹದ್ದೇ ಕಾಡ್ತಾ ಇತ್ತು ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಅದೆಲ್ಲವೂ ಕೂಡ ಹೋಗ್ತಾ ಇದೆ. 7 ಡೇಸಲ್ಲಿ ಆ ಎಲ್ಲ ಕಷ್ಟಗಳು ಹೋಗ್ತಾ ಇದೆ. ನೀವು ಸಂತೋಷವಾಗಿರಲಿಕ್ಕೆ ಯಾವೆಲ್ಲ ಕಷ್ಟಗಳು ನಿಮಗೆ ಅಡ್ಡ ಬರ್ತಿತ್ತು ಅದೆಲ್ಲ ಕಷ್ಟಗಳು ಹೋಗಿ ನಿಮಗೆ ನೀವು ಇಷ್ಟಪಡುವಂತಹವರು ಕೂಡ ನಿಮ್ಮನ್ನು ಭೇಟಿ ಆಗ್ತಾ ಇದ್ದಾರೆ. ಅವರ ಜೊತೆ ನಿಮಗೆ ಒಂದು ಉತ್ತಮ ದಿನವನ್ನು ನೀವು ಕಳಿತೀರಾ ಅನ್ನುವಂಥದ್ದು, ತುಂಬ ಸಂತೋಷವಾಗಿ ಇರ್ತೀರಾ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಓಕೆ, ನಿಮ್ಮ ಬೌಂಡ್ರೀಸನ್ನು ನೀವು ಸೆಟ್ ಮಾಡ್ಕೊಳ್ತಾ ಇದ್ದೀರಾ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಬಹಳಷ್ಟು ಜನ ನಿಮ್ಮ ಜೀವನದಲ್ಲಿ ಬಹಳಷ್ಟು ದುಃಖಕ್ಕೆ ಒಳಗಾಗಿದ್ರ, ಕೆಲವೊಬ್ಬರಿಂದ ನೀವು ದುಃಖಕ್ಕೆ ಒಳಗಾಗಿದ್ರ ಅನ್ನುವಂಥದ್ದು, ನಿಮ್ಮ ಸಂತೋಷವನ್ನೇ ನೀವು ಕಳ್ಕೊಂಡಿದ್ರ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನಿಮ್ಮ ಬೌಂಡ್ರಿಯನ್ನು ನೀವು ಸೆಟ್ ಮಾಡ್ಕೊಳ್ತಾ ಇದ್ದೀರಾ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಉತ್ತಮ ಜ್ಞಾನ ಅನ್ನುವಂತಹದ್ದು 7 ಡೇಸಲ್ಲಿ ನಿಮಗೆ ಬರ್ತಾ ಇದೆ ಅನ್ನುವಂಥದ್ದು, ಹೊಸ ಬದಲಾವಣೆ ಅನ್ನುವಂತಹದ್ದು ನಿಮ್ಮ ಜೀವನದಲ್ಲಿ 7 ಡೇಸಲ್ಲಿ ಬರ್ತಾ ಇದೆ. ಹಾಗೆ ಕೆಲವೊಬ್ಬರಿಗೆ ಪ್ರೀತಿ ಅನ್ನುವಂತಹದ್ದು ಬರ್ತಾ ಇದೆ. ಯಾರು ಸಿಂಗಲ್ ಆಗಿದ್ದೀರಾ, ಪ್ರೀತಿಗೋಸ್ಕರ ಬಯಸ್ತಾ ಇದ್ದೀರಾ, ನಿಮ್ಮ ಜೀವನದಲ್ಲಿ ಪ್ರೀತಿ ಅನ್ನುವಂತಹದ್ದು ಎಂಟರ್ ಆಗ್ತಾ ಇದೆ. ಇಷ್ಟು ದಿನ ನೀವು ಬಹಳಷ್ಟು ಪ್ರೀತಿಗೋಸ್ಕರ ಕಾಯ್ತಾ ಇದ್ರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಯೂನಿವರ್ಸ್ ನಿಮ್ಮ ಕೆಲವೊಬ್ರು ಮ್ಯಾನಿಫೆಸ್ಟ್ ಕೂಡ ಮಾಡ್ತಾ ಇದ್ರಾ ಅನ್ನುವಂತಹದ್ದು, ನಿಮ್ಮನ್ನು ಟ್ರೂ ಲವ್ ಮಾಡುವಂತಹವರು ನಿಮಗೆ ಸಿಗಬೇಕು ಅನ್ನುವಂತಹದ್ದು ಕೂಡ ನಿಮ್ಮ ಮನಸ್ಸಿನಲ್ಲಿ ಇತ್ತು ಅನ್ನುವಂತಹದ್ದು ತಿಳಿತಾ ಇದೆ. ನಿಮಗೆ ಪ್ರೀತಿ ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿ, ಅದರಲ್ಲೂ ಟ್ರೂ ಲವ್ ಅನ್ನುವಂತಹದ್ದು ನಿಮಗೆ 7 ಡೇಸಲ್ಲಿ ಬರ್ತಾ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಇಷ್ಟು ದಿನ ಕೆಲವೊಬ್ಬರು ಹಾಗೆ ಇಲ್ಲಿ ನೀವು ಪ್ರೀತಿಯ ವಿಚಾರದಲ್ಲಿ ಬಹಳಷ್ಟು ಮೋಸಕ್ಕೆ ಕೂಡ ಒಳಗಾಗಿದ್ರೆ, ಎಲ್ಲೋ ಒಂದು ರೀತಿ ದುಃಖವನ್ನು ಕೂಡ ಪಟ್ಟಿದ್ರ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಆದರೆ ನಿಮಗೆ ಟ್ರೂ ಲವ್ ಅನ್ನುವಂತಹದ್ದು ನಿಮಗೆ 7 ಡೇಸಲ್ಲಿ ಬರ್ತಾ ಇದೆ. ಇನ್ನು ತುಂಬ ಜನ ಮೆಡಿಟೇಷನಲ್ಲಿ ತುಂಬ ಕನೆಕ್ಟೆಡ್ ಆಗಿದ್ದೀರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ನಿಮ್ಮ ಸೋಲ್ಮೇಟ್ ಅಥವಾ ನಿಮ್ಮ ಟ್ವಿನ್ ಫ್ಲೇಮೇ ನಿಮಗೆ ಸಿಗ್ತಾ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನಿಮ್ಮ ಜೀವನದಲ್ಲಿ ನೀವು ಇಷ್ಟು ದಿನ ಯಾವುದೇ ಕನಸುಗಳನ್ನು ಕಂಡಿದ್ರೂ ಕೂಡ ಅದರಲ್ಲಿ ಯಾವುದೋ ಒಂದು ರೀತಿ ನೀವು ಯಶಸ್ಸನ್ನು ಪಡ್ಕೊಳ್ಳಿಕ್ಕೆ ಆಗಿಲ್ಲ ಅಂದರೆ ಖಂಡಿತವಾಗ್ಲೂ ನಿಮಗೆ ನೀವು ನಿಮ್ಮ ಜೀವನದಲ್ಲಿ ಯಶಸ್ಸನ್ನುವಂಥದ್ದು ಇನ್ನು 7 ಡೇಸಲ್ಲಿ ಉತ್ತಮವಾದ ಬದಲಾವಣೆ, ನಿಮ್ಮ ಡ್ರೀಮ್ ಏನಿತ್ತು ಅದನ್ನು ನೀವು ಫುಲ್ಫಿಲ್ ಮಾಡುವಂತಹ ಟೈಮ್ ಈಗ ಬಂದಿದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಅಂದರೆ ಯಾವುದೇ ಒಂದು ಆಸೆಗಳನ್ನು, ಪ್ರೀತಿಯ ವಿಚಾರ ಆಗಿರ್ಬೋದು ಅಥವಾ ನೀವು ನಿಮ್ಮದೇ ಆದಂತಹ ಕೆಲವೊಂದು ಡ್ರೀಮ್ ಅನ್ನುವಂತಹದ್ದು ನಿಮಗೆ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಅದು ನಿಮಗೆ ಈಡೇರ್ತಾ ಇದೆ. ನೀವು ಯಾವ ಒಂದು ಡ್ರೀಮನ್ನು ಕಂಡಿದ್ರಾ ಅದರಲ್ಲಿ ಎಲ್ಲೋ ಒಂದು ರೀತಿ ನೀವು ಇಷ್ಟು ದಿನ ನಿಮಗೆ ಫುಲ್ಫಿಲ್ ಮಾಡ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ಆ ಡ್ರೀಮ್ ಡ್ರೀಮ್ ಆಗಿ ಉಳಿದಿತ್ತು. ಆದರೆ ಇವಾಗ ನಿಮಗೆ ಆ ಡ್ರೀಮ್ ರಿಯಲ್ ಆಗ್ತಾ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನಿಮ್ಮ ಡ್ರೀಮ್ ಫುಲ್ಫಿಲ್ ಆಗೋದ್ರ ಜೊತೆಗೆ ಅದನ್ನು ಹೇಗೆ ನೀವು ಯಾವುದೇ ರೀತಿ ಕನಸುಗಳನ್ನು ಕಂಡಿದ್ರೂ ಕೂಡ ಯಶಸ್ಸನ್ನು ಪಡ್ಕೋಬೇಕು ಕೆಲವೊಂದು ವಿಚಾರದಲ್ಲಿ ಅಂತ ಅದರ ಬಗ್ಗೆ ನಿಮಗೆ ಹೆಚ್ಚು ಜ್ಞಾನವನ್ನು ಯೂನಿವರ್ಸ್ ನಿಮಗೆ ನೀಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ತಿಳಿತಾ ಇದೆ. ಕೆಲವೊಂದು ಡ್ರೀಮ್ ಕೂಡ ನಿಮಗೆ ಈಡೇರ್ತಾ ಇದೆ. ಹಾಗೆ ಕೆಲವೊಬ್ಬರಿಗೆ ಇಲ್ಲಿ ನೀವು ಕೆಲವೊಂದು ಡ್ರೀಮನ್ನು ಕಂಡಿದ್ರ ಅದನ್ನು ಹೇಗೆ ನಿಮಗೆ ಪೂರೈಸಬೇಕು ಅನ್ನೋದರ ಜ್ಞಾನವನ್ನು ಕೂಡ ಯೂನಿವರ್ಸ್ ಕಡೆಯಿಂದ ನಿಮಗೆ ಸಿಗ್ತಾ ಇದೆ. ಕೆಲವೊಬ್ಬರಿಗೆ ಇಲ್ಲಿ ನಿಮ್ಮ ಸ್ಪಿರಿಟ್ ಟೀಮ್ ನಿಮಗೆ ಕರೆಕ್ಟಾದ ವೇಯನ್ನು ತೋರಿಸ್ತಾ ಇದ್ದಾರೆ. ನಿಮ್ಮ ಡ್ರೀಮ್ ಫುಲ್ಫಿಲ್ ಆಗಲಿಕ್ಕೋಸ್ಕರ ನಿಮಗೆ ಸಪೋರ್ಟಿವ್ ಆಗಿದ್ದಾರೆ, ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನುವಂತಹದ್ದು ಕೂಡ 7 ಡೇಸಲ್ಲಿ ಅವರ ಸಹಾಯ ಅನ್ನುವಂತಹದ್ದು ನಿಮಗೆ ಸಿಗುತ್ತೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಕೆಲವೊಬ್ಬರಿಗೆ ಇಲ್ಲಿ ತುಂಬ ಜನ ಮೆಡಿಟೇಷನ್ ಮಾಡ್ತಾ ಇದ್ದೀರಾ, ನೀವು ಥರ್ಡ್ I open ಆಗುತ್ತೆ ಅನ್ನುವಂಥದ್ದು ತಿಳಿತಾ ಇದೆ. ನಿಮಗೆ ಯೂನಿವರ್ಸ್ ಸಪೋರ್ಟ್ ಅನ್ನುವಂತಹದ್ದು ನಿಮಗೆ ಸಿಗ್ತಾ ಇದೆ. ಹಾಗೆ ನೀವು ಸ್ಪಿರಿಟ್ ಟೀಮ್ ಜೊತೆಗೆ, ನಿಮ್ಮ ಸ್ಪಿರಿಟ್ ಟೀಮ್ ಜೊತೆಗೆ ನೀವು ಕನೆಕ್ಟ್ ಆಗ್ತೀರಾ, ಅವರ ಮೆಸೇಜಸ್ಗಳನ್ನು ನೀವು ರಿಸೀವ್ ಮಾಡ್ಕೋತೀರಾ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ.
ಭಾಳಷ್ಟು ನಿಮಗೆ ಜ್ಞಾನ ಅನ್ನುವಂಥದ್ದು ಬರ್ತಿದೆ. ನಿಮಗೆ ಕೆಲವೊಂದು ಮುಖ್ಯವಾದ ಜ್ಞಾನಗಳು ಏನು ಬೇಕಾಗಿತ್ತು ಅವೆಲ್ಲವೂ ನಿಮಗೆ ಈಗ ತಿಳಿಯೋ ಸಮಯ ಬಂದಿದೆ ಅನ್ನುವಂಥದ್ದು. ಸ್ಪಿರಿಚುವಲಿ ನೀವು ಹೆಚ್ಚು ಕನೆಕ್ಟೆಡ್ ಆಗ್ತಾ ಇದ್ದೀರಾ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಯೂನಿವರ್ಸ್ ಬ್ಲೆಸ್ಸಿಂಗ್ ಅನ್ನುವಂತಹದ್ದು ನಿಮಗೆ ಸಿಗ್ತಾ ಇದೆ. ಹಾಗೆ ನಿಮ್ಮ ಇಂಟ್ಯೂಷನು ತುಂಬಾ ಸ್ಟ್ರಾಂಗ್ ಆಗ್ತಾ ಇದೆ ಅನ್ನುವಂತಹದ್ದು ಕೂಡ ತಿಳಿತಾ ಇದೆ. ನಿಮ್ಮ ಇಷ್ಟು ದಿನ ಎಲ್ಲೋ ಒಂದು ರೀತಿ ನೀವು ಸ್ಟಕ್ ಆಗಿದ್ರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಆದರೆ 7 ಡೇಸಲ್ಲಿ ಭಾಳಷ್ಟು ಚೇಂಜಸನ್ನು ನೀವು ಕಾಣ್ತೀರಾ. ನಿಮ್ಮ ಸೋಲ್ ಏನಿದೆ ತುಂಬಾ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಆ ಜ್ಞಾನ ಅನ್ನುವಂಥದ್ದು ನಿಮ್ಮ ಸೋಲ್ ಪಡ್ಕೊಳ್ತಾ ಇದೆ. ಯೂನಿವರ್ಸ್ ಬ್ಲೆಸ್ಸಿಂಗ್ ಅನ್ನುವಂಥದ್ದು ನಿಮಗೆ ಹೆಚ್ಚಾಗಿ ಬರ್ತಾ ಇದೆ. ಹಾಗೆ ನಿಮ್ಮ ಇಂಟ್ಯೂಷನ್ನು ಸ್ಟ್ರಾಂಗ್ ಆಗ್ತಾ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನಿಮ್ಮ ಇಂಟ್ಯೂಷನ್ ತುಂಬಾ ಸ್ಟ್ರಾಂಗ್ ಆಗಿದೆ. ಅದನ್ನು ಎಲ್ಲೋ ಇಷ್ಟು ದಿನ ನೀವು ಮಿಸ್ ಮಾಡ್ಕೊಂಡಿದ್ರಾ ಅನ್ನುವಂತಹದ್ದು ಕೂಡ ತಿಳಿತಿದೆ. ಆದರೆ ಅದೆಲ್ಲವನ್ನು ನೀವು ಈಗ ಅರ್ಥ ಮಾಡ್ಕೊಳ್ಳುವ ಸಮಯ ಬಂದಿದೆ ಅನ್ನುವಂಥದ್ದು. ಅಂದರೆ ನಿಮ್ಮ ಇಂಟ್ಯೂಷನ್ ನಿಮಗೆ ಗೈಡ್ ಮಾಡ್ತಾ ಇರುತ್ತೆ ಅನ್ನುವಂತಹದ್ದು. ಯೂನಿವರ್ಸ್ ಸಪೋರ್ಟಿಂದ ನಿಮಗೆ ಎಲ್ಲ ತುಂಬ ಈಸಿಯಾಗಿ ನಿಮ್ಮ ಜೀವನ ಸಾಗ್ತಾ ಹೋಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನಿಮ್ಮ ಇಂಟ್ಯೂಷನ್ ತುಂಬ ಸ್ಟ್ರಾಂಗ್ ಆಗುತ್ತೆ. ಹಾಗೆ ಕೆಲವೊಂದು ವಿಚಾರಗಳ ಬಗ್ಗೆ ಕೂಡ ನಿಮಗೆ ತಿಳಿಯುತ್ತೆ. ಕೆಲವೊಂದು ವಿಚಾರಗಳು ನಿಮಗೆ ತಿಳಿಯದೆ ಇಷ್ಟು ದಿನ ಎಲ್ಲೋ ಒಂದು ರೀತಿ ನೀವು ಗೊಂದಲದಲ್ಲಿ ಸಿಲುಕಿದ್ರ ಅನ್ನುವಂಥದ್ದು ಅದೆಲ್ಲ ನಿಮಗೆ ಕ್ಲಿಯರ್ ಆಗುತ್ತೆ. ಆ ವಿಚಾರಗಳ ಬಗ್ಗೆ ನೀವು ತುಂಬ ಕ್ಲಿಯರಾಗಿ ಎಲ್ಲವನ್ನ ತಿಳ್ಕೊಳ್ತೀರಾ ಅನ್ನುವಂಥದ್ದು. ಯಾಕಂದರೆ ನಿಮ್ಮ ಸೋಲ್ ತುಂಬ ಪವರ್ಫುಲ್ ಆಗ್ತಾ ಇದೆ ಅನ್ನುವಂತಹದ್ದು. ಯೂನಿವರ್ಸ್ ಬ್ಲೆಸ್ಸಿಂಗಿಂದ ನಿಮ್ಮ ಸೋಲ್ ನಿಮಗೆ ಉತ್ತಮ ರೀತಿಯಲ್ಲಿ ಗೈಡ್ ಮಾಡುತ್ತೆ, ನಿಮ್ಮ ಇಂಟ್ಯೂಷನ್ ನಿಮಗೆ ಗೈಡ್ ಮಾಡುತ್ತೆ ಅನ್ನುವಂಥದ್ದು, ಅದೆಲ್ಲವನ್ನು ನಿಮಗೆ ತಿಳಿಸಿಕೊಡುತ್ತೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಇಲ್ಲಿ ಹೆಚ್ಚಿನ ಜನಕ್ಕೆ ನಂಬಿಕೆಯಲ್ಲಿ ಎಲ್ಲೋ ಒಂದು ರೀತಿ ಕೊರತೆ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಅಂದರೆ ನೀವು ಪ್ರೀತಿಸಿದವ ಒಂದು ವೇಳೆ ಕೆಲವೊಬ್ಬರು ಇಲ್ಲಿ ನೋ ಕಾಂಟ್ಯಾಕ್ಟ್ ಇದ್ದೀರಾ, ಮತ್ತೆ ನೀವು ಕನೆಕ್ಟ್ ಆಗ್ತೀರಾ ಅನ್ನುವಂತಹದ್ದು ತಿಳಿತಾ ಇದೆ. ನಿಮ್ಮಿಬ್ಬರ ಮಧ್ಯದಲ್ಲಿ ಏನಾದರೂ ಇಷ್ಟು ದಿನ ಮನಸ್ತಾಪಗಳಿದ್ರೆ ಅದೆಲ್ಲವನ್ನು ನೀವು ಅರ್ಥ ಮಾಡಿಕೊಂಡು ಮತ್ತೆ ಒಂದಾಗ್ತೀರಾ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನಂಬಿಕೆಯ ವಿಚಾರದಲ್ಲಿ ತುಂಬ ನೀವು ನಿಮ್ಮ ಸೋಲ್, ನಿಮ್ಮ ಇಂಟ್ಯೂಷನ್ ತುಂಬ ಸ್ಟ್ರಾಂಗ್ ಆಗ್ತಾ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಇಷ್ಟು ದಿನ ಎಲ್ಲೋ ಒಂದು ರೀತಿ ನಿಮ್ಮ ಇಂಟ್ಯೂಷನ್ನ ನೀವು ಫಾಲೋ ಮಾಡ್ತಾ ಇರಲಿಲ್ಲ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಆದ್ರಿಂದ ನೀವು ಎಲ್ಲೋ ಒಂದು ರೀತಿ ಸಮಸ್ಯೆಗೆ ಸಿಲ್ಕೊಂಡಿದ್ರ ಅನ್ನುವಂಥದ್ದು. ಇನ್ನು 7 ಡೇಸಲ್ಲಿ ನೀವು ನಿಮ್ಮ ಇಂಟ್ಯೂಷನ್ ಸ್ಟ್ರಾಂಗ್ ಆಗ್ತಾ ಇದೆ. ಹಾಗೆ ನಿಮ್ಮ ರಿಲೇಷನ್ಶಿಪ್ ಅನ್ನುವಂಥದ್ದು ತುಂಬ ಉತ್ತಮವಾಗ್ತಿದೆ. ಒಂದು ವೇಳೆ ಫ್ರೆಂಡ್ ಆಗಿರ್ಬೋದು ಅಥವಾ ನೀವು ಲವ್ ಲೈಫಲ್ಲಿ ಆಗಿರ್ಬೋದು, ಯಾವ ಫ್ಯಾಮಿಲಿಯಲ್ಲಿ ಆಗಿರ್ಬೋದು, ಉತ್ತಮವಾದ ಬದಲಾವಣೆಯನ್ನು ನೋಡ್ತೀರಾ. ನಿಮ್ಮ ಇಂಟ್ಯೂಷನ್ ತುಂಬ ಸ್ಟ್ರಾಂಗ್ ಆಗಿ ನಿಮಗೆ ಗೈಡ್ ಮಾಡುತ್ತೆ. ಹಾಗೆ ಇದುವರೆಗೆ ಯಾವುದೋ ಒಂದು ರೀತಿ ಮನಸ್ತಾಪ ಅನ್ನುವಂತಹದ್ದಿದ್ರೂ ಕೂಡ, ಅಥವಾ ಕೆಲವೊಂದು ವಿಚಾರಗಳಲ್ಲಿ ಪ್ರೀತಿಯಲ್ಲಿ ಆಗಿದ್ರೂ ಕೂಡ, ಕೆಲವೊಬ್ಬರಿಗೆ ಇಲ್ಲಿ ಮ್ಯಾರೇಜಲ್ಲಿ ಆಗಿರ್ಬೋದು ಕೂಡ, ಮ್ಯಾರೇಜ್ ಆಗಬೇಕು ಅನ್ನುವಂತಹದ್ದು ಏನಾದರೂ ಇದ್ದರೆ ಅದರಲ್ಲೂ ಕೂಡ ಎಲ್ಲೋ ಒಂದು ರೀತಿ ನೀವು ನಂಬಿಕೆಯನ್ನು ಕಳ್ಕೊಂಡಿದ್ರಾ ಅನ್ನುವಂತಹದ್ದು, ಯಾವುದೋ ಒಂದು ರೀತಿ ಗೊಂದಲ ಅನ್ನುವಂಥದ್ದು ನಿಮಗೆ ಸೃಷ್ಟಿ ಆಗ್ತಾ ಇತ್ತು ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಅದೆಲ್ಲವೂ ಕೂಡ ಕ್ಲಿಯರ್ ಆಗ್ತಾ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಕೆಲವೊಬ್ಬರು ಇಲ್ಲಿ ಎಕ್ಸ್ ವಿಚಾರದಲ್ಲಿ ಬಹಳಷ್ಟು ಚಿಂತೆಗೆ ಒಳಗಾಗಿದ್ದೀರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಅಂದರೆ ಯಾವುದೋ ಒಂದು ರೀತಿ ನೀವು ನಿಮ್ಮ ಮೇಲೆ ನೀವು ನಂಬಿಕೆಯನ್ನು ಕಳ್ಕೊಂಡಿದ್ರ, ಕೆಲವೊಂದು ವಿಚಾರದಲ್ಲಿ ಬಹಳಷ್ಟು ನಿಮಗೆ ಹೆಡ್ಡೇಕ್ ಅನ್ನುವಂತಹದ್ದೇ ಇತ್ತು ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನೀವು ಪ್ರೀತಿಯ ವಿಚಾರದಲ್ಲಿ ಬಹಳಷ್ಟು ಮೋಸ ಹೋಗಿದ್ದೀರಾ ಅಥವಾ ಬಹಳಷ್ಟು ದುಃಖಕ್ಕೆ ಇಷ್ಟು ದಿನ ಒಳಗಾಗಿದ್ರಾ ಅನ್ನುವಂತಹದ್ದು ಕೂಡ ತಿಳಿತಾ ಇದೆ. ಬಹಳಷ್ಟು ಒಂಟಿಯಾಗಿ ಕಾಲವನ್ನು ಕಳೀತಾ ಇದ್ರ, ಸಮಯ ಕೂಡ ನಿಮ್ಮದು ವ್ಯರ್ಥ ಆಗ್ತಾ ಇತ್ತು ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಅದೆಲ್ಲದರಿಂದ ನೀವು ಹೊರ ಬರ್ತಾ ಇದ್ದೀರಾ ಅನ್ನುವಂಥದ್ದು. ಏನೇ ಚಿಂತೆಗಳಿದ್ರೂ ಕೂಡ ಕಷ್ಟದ ದಿನಗಳ ನೆನಪುಗಳು ನಿಮಗೆ ಪುನಃ ಪುನಃ ಬರ್ತಾ ಇದ್ರು, ಅದೆಲ್ಲದರಿಂದ ನೀವು ಹೊರ ಬರ್ತಾ ಇದ್ದೀರಾ. ಉತ್ತಮ ಬದಲಾವಣೆಯನ್ನು 7 ಡೇಸಲ್ಲಿ ನೀವು ನೋಡ್ತಾ ಇದ್ದೀರಾ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಕೆಲವೊಬ್ಬರಿಗೆ ಇಲ್ಲಿ ಯಾವುದೋ ಒಂದು ರೀತಿ ನಿಮ್ಮ ಹಳೆಯ ಪ್ರೇಮಿಯನ್ನು ಅಥವಾ ನೀವು ಪ್ರೀತಿಯ ಜೀವನದಲ್ಲಿ ಯಾವುದೋ ರೀತಿ ದುಃಖಕ್ಕೆ ಒಳಗಾಗಿ ಅದರಿಂದನೇ ಬಹಳಷ್ಟು ಸಮಯಗಳಲ್ಲಿ ದುಃಖಿಸ್ತಾ ಇದ್ದೀರಾ ಅನ್ನುವಂಥದ್ದು. ಆದ್ದರಿಂದ ನೀವು ಪ್ರೀತಿಯ ವಿಚಾರ ಆಗಿರ್ಬೋದು, ಮದುವೆಯ ವಿಚಾರದಲ್ಲಿ ಕೂಡ ಬಹಳಷ್ಟು ನಂಬಿಕೆಯನ್ನು ನೀವು ಕಳ್ಕೊಂಡಿದ್ರಾ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಆದರೆ 7 ಡೇಸಲ್ಲಿ ಅದೆಲ್ಲವೂ ನೀವು ಹಳೆಯ ನೋವುಗಳನ್ನೆಲ್ಲ ಮರೆತು ಹೊಸ ಪ್ರೀತಿ ಅನ್ನುವಂತಹದ್ದು ನಿಮ್ಮ ಜೀವನದಲ್ಲಿ ಕೆಲವೊಬ್ಬರಿಗೆ ಬರ್ತಾ ಇದೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ನಿಮ್ಮ ಮೇಲೆ ನೀವು ನಂಬಿಕೆಯನ್ನು ಮತ್ತೆ ಗಳಿಸ್ಕೊಳ್ತೀರಾ ಅನ್ನುವಂತಹದ್ದು, ಹಾಗೆ ನಿಮ್ಮ ನಂಬಿಕೆಯನ್ನು ಪಡ್ಕೊಳ್ಳುವಂತಹವರು ಕೂಡ ನಿಮ್ಮ ಜೀವನದಲ್ಲಿ ಎಂಟ್ರಿ ಆಗ್ತಾ ಇದ್ದಾರೆ. ನ್ಯೂ ಬಿಗಿನಿಂಗ್ಸ್ ಅನ್ನುವಂತಹದ್ದು ಬರ್ತಾ ಇದೆ. ಹೊಸ ಪ್ರೀತಿ ಅನ್ನುವಂತಹದ್ದು ನಿಮ್ಮ ಜೀವನದಲ್ಲಿ 7 ಡೇಸಲ್ಲಿ ಆರಂಭವಾಗ್ತಾ ಇದೆ. ನೀವು ಪ್ರೀತಿಯಲ್ಲಿ ಬಹಳಷ್ಟು ದುಃಖದಲ್ಲಿ ತುಂಬ ಸಮಯವನ್ನು ಕಳೆದಿದ್ದೀರಾ. ಆದ್ದರಿಂದ ನಂಬಿಕೆಯನ್ನೇ ನೀವು ಕಳ್ಕೊಂಡಿದ್ರ, ಪ್ರೀತಿ ಮೇಲಿನ ನಂಬಿಕೆಯನ್ನು ಎಲ್ಲೋ ಒಂದು ರೀತಿ ಕಳ್ಕೊಂಡಿದ್ರ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಅದೆಲ್ಲದರಿಂದ ಆ ನೋವನ್ನು ಹೋಗಲಾಡಿಸುವಂತಹ ವ್ಯಕ್ತಿ ಕೂಡ ನಿಮ್ಮ ಮೇಲೆ ನಿಮ್ಮನ್ನು ತುಂಬ ಪ್ರೀತಿಸುವಂಥ ವ್ಯಕ್ತಿ ಕೂಡ ನಿಮ್ಮ ಜೀವನದಲ್ಲಿ ಬರ್ತಾ ಇದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಮತ್ತೆ ನಿಮಗೆ ನಂಬಿಕೆ ಅನ್ನುವಂತಹದ್ದು ನಿಮ್ಮ ಮೇಲೆ ಬರುತ್ತೆ, ಹಾಗೆ ಪ್ರೀತಿಯ ಮೇಲೆ ಬರುತ್ತೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಕೆಲವೊಬ್ಬರಿಗೆ ಇಲ್ಲಿ ನ್ಯೂ ಲವ್ ಅನ್ನುವಂತಹದ್ದು ಬರ್ತಾ ಇದೆ. ಪ್ರೀತಿ ಅನ್ನುವಂತಹದ್ದು ನಿಮ್ಮ ಜೀವನದಲ್ಲಿ 7 ಡೇಸಲ್ಲಿ ನಿಮಗೆ ಉತ್ತಮ ಪ್ರೀತಿ ಅನ್ನುವಂತಹದ್ದು ಬರ್ತಾ ಇದೆ. ಹೆಚ್ಚು ಜನ ಇಲ್ಲಿ ಸ್ಪಿರಿಚುವಲಿ ತುಂಬ ಕನೆಕ್ಟೆಡ್ ಆಗಿರುವಂತಹವರು ಇದ್ದೀರಾ. ಭಾಳಷ್ಟು ಕಷ್ಟವನ್ನು ಪಟ್ಟಿರುವಂತಹವರು ನೀವು. ಪ್ರೀತಿಯ ವಿಚಾರ ಇರ್ಬೋದು, ನಿಮ್ಮ ಜೀವನದಲ್ಲಿ ಬಹಳಷ್ಟು ಕಷ್ಟಗಳನ್ನು ಅನುಭವಿಸಿದ್ರ, ಅದಕ್ಕೋಸ್ಕರ ನೀವು ಪ್ರೀತಿ, ನಿಮ್ಮ ಟ್ರೂ ಲವನ್ನು ಬಹಳಷ್ಟು ಜನ ಇಲ್ಲಿ ಯೂನಿವರ್ಸ್ ಹತ್ರ ಕೇಳ್ಕೊಳ್ತಾ ಇದ್ರ, ನಿಮ್ಮ ಏಂಜಲ್ ಹತ್ರ ಬಹಳಷ್ಟು ನೀವು ಕೇಳ್ತಾ ಇದ್ರ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ನಿಮಗೆ ಪ್ರೀತಿ ಅನ್ನುವಂತಹದ್ದು ನಿಮ್ಮ ಜೀವನದಲ್ಲಿ ಉತ್ತಮ ಪ್ರೀತಿ ಅನ್ನುವಂತಹದ್ದು, ನಿಮ್ಮ ನಂಬಿಕೆಯನ್ನು ಗಳಿಸುವಂತಹವರು ನಿಮ್ಮ ಜೀವನದಲ್ಲಿ ಬರ್ತಾ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. The situation will improve ಅನ್ನುವಂಥದ್ದಿದೆ. ಈಗ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ಕಷ್ಟಗಳಿದ್ರೂ ಕೂಡ ಅದೆಲ್ಲವೂ ಕೂಡ 7 ಡೇಸಲ್ಲಿ ಉತ್ತಮ ಬದಲಾವಣೆಯನ್ನು ಕಾಣುತ್ತೆ. ನಿಮ್ಮ ಕಷ್ಟಗಳು ನಿಧಾನವಾಗಿ ಹೋಗುತ್ತೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಅಂದರೆ ಯಾವುದೇ ರೀತಿ ಹಣಕಾಸಿನ ಇರ್ಬೋದು, ಪ್ರೀತಿಯ ವಿಚಾರದಲ್ಲಿ ಇರ್ಬೋದು, ಯಾವುದೇ ರೀತಿ ನೀವು ದುಃಖದಲ್ಲಿದ್ದರೂ ಕೂಡ, ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿ ಒಂದು ಗೊಂದಲಗಳಿದ್ರೂ ಕೂಡ ಅದೆಲ್ಲವೂ ಕೂಡ ಕ್ಲಿಯರ್ ಆಗ್ತಾ ಇದೆ ಅನ್ನುವಂಥದ್ದು. ನಿಮ್ಮ ಜೀವನ ಉತ್ತಮ ರೀತಿಯಲ್ಲಿ ಬದಲಾವಣೆಯನ್ನು ಕಾಣುತ್ತೆ 7 ಡೇಸಲ್ಲಿ ಅನ್ನುವಂತಹದ್ದನ್ನು ಇಲ್ಲಿ ಕಾಣುತ್ತೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಕೆಲವೊಬ್ಬರಿಗೆ ಇಲ್ಲಿ ಪ್ರೀತಿ ಅನ್ನುವಂಥದ್ದು ಬರ್ತಾ ಇದೆ. ಹಾಗೆ ನೀವು ಇಷ್ಟಪಡುವಂತಹ ಫ್ರೆಂಡ್ಸ್ ಜೊತೆಗೆ ನೀವು ಹೊರಗಡೆ ಹೋಗುವಂತಹದ್ದು, ಎಲ್ಲಾದರೂ ಟ್ರಿಪ್ ಹೋಗುವಂತಹದ್ದು ಕೂಡ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಸಂತೋಷದ ದಿನಗಳನ್ನು ನೀವು ಕಳಿತೀರಾ ಅನ್ನುವಂಥದ್ದು, ಅಥವಾ ನೀವು ಫ್ರೆಂಡ್ಸ್ ಮನೆಗೆ ಹೋಗುವಂಥದ್ದಾಗಿರ್ಬೋದು, ಅವರು ನಿಮ್ಮ ಮನೆಗೆ ಬರುವಂಥದ್ದಾಗಿರ್ಬೋದು, ಈ ಥರದ ಚಾನ್ಸಸ್ ಎಲ್ಲ ಹೆಚ್ಚಿದೆ. ಅಂದರೆ ನೀವು ಸಂತೋಷದ ದಿನವನ್ನು ನೀವು ಕಳಿತೀರಾ ಅನ್ನುವಂಥದ್ದು 7 ಡೇಸಲ್ಲಿ. ನೀವು ಇಷ್ಟಪಡುವಂತಹವರ ಜೊತೆ ತುಂಬಾ ಖುಷಿಯಾಗಿ ಇರ್ತೀರಾ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಹಾಗೆ ಹಣಕಾಸಿನ ವಿಚಾರದಲ್ಲಿ ತುಂಬ ಯಶಸ್ಸನ್ನು ನೀವು ಕಾಣ್ತೀರಾ. ಯಾರಾದರೂ ನಿಮಗೆ ಹಣಕಾಸಿನ ವಿಚಾರದಲ್ಲಿ ಏನಾದರೂ ನೀವು ನಿಮಗೆ ಕೊಡದೆ ಏನಾದರೂ ಮೋಸ ಮಾಡಿದರೆ ಇಷ್ಟು ದಿನ, ಅಥವಾ ನೀವು ಕೊಟ್ಟಿರುವಂತಹ ಹಣಕಾಸಿನ ಹಣವನ್ನು ವಾಪಸ್ ಕೊಟ್ಟಿಲ್ಲ ಅಂದರೆ ನಿಮಗೆ ಅದೆಲ್ಲವೂ ಸಿಗುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಬ್ಯಾಡ್ ಕರ್ಮ ಅನ್ನುವಂತಹದ್ದು ಮುಗಿದು ಗುಡ್ ಕರ್ಮ ಅನ್ನುವಂತಹದ್ದು ಬರ್ತಾ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಭಾಳಷ್ಟು ಜನ ನಿಮ್ಮ ಜೀವನದಲ್ಲಿ ನಂಬಿಕೆಯನ್ನು ಕೂಡ ಕಳ್ಕೊಂಡಿದ್ರ, ಬರೀ ಬ್ಯಾಡ್ ಕರ್ಮನೇ ಇದೆಯೇನು ಅನ್ನುವಂತಹದ್ದನ್ನು ಬಹಳಷ್ಟು ಜನ ಚಿಂತಿಸ್ತಾ ಇದ್ರ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನಿಮ್ಮ ಜೀವನದಲ್ಲಿ ಗುಡ್ ಕರ್ಮ ಅನ್ನುವಂತಹದ್ದು ಕೂಡ ನಿಮಗೆ ಎಂಟರ್ ಆಗ್ತಾ ಇದೆ. 7 ಡೇಸಲ್ಲಿ ನೀವು ಉತ್ತಮ ಬದಲಾವಣೆ ಅನ್ನುವಂತಹದ್ದು ನೋಡ್ತೀರಾ. ನಿಮಗೆ ಆ ನಂಬಿಕೆ ಅನ್ನುವಂತಹದ್ದು ಬರುತ್ತೆ. ನಿಮ್ಮ ಜೀವನದಲ್ಲಿ ಗುಡ್ ಕರ್ಮ ಅನ್ನುವಂತಹದ್ದೇ ಇದೆ ಅನ್ನುವಂತಹ ನಂಬಿಕೆ ನಿಮಗೆ ಬರ್ತಾ ಇದೆ 7 ಡೇಸಲ್ಲಿ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಇಷ್ಟು ದಿನ ಯಾವುದೇ ರೀತಿ ಕಷ್ಟಗಳಲ್ಲಿ ನೀವು ಮುಳುಗಿ ಹೋಗಿದ್ರು ಕೂಡ ಅದೆಲ್ಲದರಿಂದ ನೀವು ಹೊರ ಬರ್ತಾ ಇದ್ದೀರಾ ಅನ್ನುವಂಥದ್ದು, ಮನಸ್ಸಿಗೆ ಸಂಬಂಧಪಟ್ಟಂತೆ ಕೂಡ ಉತ್ತಮ ಬದಲಾವಣೆ ಅನ್ನುವಂತಹದ್ದು ಆಗ್ತಾ ಇದೆ. ಹಾಗೆ ಕೆಲವೊಬ್ರು ಇಲ್ಲಿ ಸ್ಟಕ್ ಆಗಿದ್ರಾ ಅನ್ನುವಂಥದ್ದು ಕೂಡ ತಿಳಿತಾ ಇದೆ. ಅದೆಲ್ಲದರಿಂದಲೂ ಕೂಡ ನೀವು ಹೊರ ಬರ್ತಾ ಇದ್ದೀರಾ. ಯಾವುದೇ ಒಂದು ರೀತಿ ನಿಮ್ಮ ಮನಸ್ಸಿನಲ್ಲಿ ಗೊಂದಲ ಅನ್ನುವಂಥದ್ದೇ ಹೆಚ್ಚಿತ್ತು. ಹಾಗೆ ಯಶಸ್ಸನ್ನು ನೀವು ಪಡ್ಕೊಳ್ಳೋದ್ರಲ್ಲಿ ಬಹಳಷ್ಟು ಹಿಂದೆ ಉಳಿದಿದ್ರಾ ಅನ್ನುವಂತಹದ್ದು, ಬೇರೆ ವಿಚಾರಗಳ ಬಗ್ಗೆ ಹೆಚ್ಚು ನಿಮ್ಮ ಮನಸ್ಥಿತಿ ಹೋಗಿತ್ತು ಅನ್ನುವಂತಹದ್ದು ತಿಳಿತಾ ಇದೆ. ಪ್ರೀತಿಯ ವಿಚಾರ ಆಗಿರ್ಬೋದು, ಯಾವುದೋ ಒಂದು ರೀತಿ ನೀವು ಬಹಳಷ್ಟು ಚಿಂತೆಯಲ್ಲಿ ಮುಳುಗಿ ಹೋಗಿದ್ರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಹಾಗೆ ಬಹಳಷ್ಟು ನಿಮ್ಮ ಜೀವನದಲ್ಲಿ ಸಂತೋಷದ ದಿನಗಳನ್ನು ಮಿಸ್ ಮಾಡ್ಕೊಂಡಿದ್ರಾ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಹಣಕಾಸಿನ ವಿಚಾರದಲ್ಲೂ ಬಹಳಷ್ಟು ನೀವು ತೊಂದರೆಗಳನ್ನು ಅನುಭವಿಸಿದ್ರ, ಹಾಗೆ ಮಿಸ್ ಮಾಡ್ಕೊಂಡಿದ್ರ, ಹಣಕಾಸಿನ ವಿಚಾರದಲ್ಲಿ ಬಹಳಷ್ಟು ಕೂಡ ನೀವು ಕಳ್ಕೊಂಡಿದ್ದೀರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಅದೆಲ್ಲವನ್ನ ನೀವು ಮರಳಿ ಪಡ್ಕೊಳ್ತಾ ಇದ್ದೀರಾ ಅನ್ನುವಂತಹದ್ದು. ಯಾಕಂದರೆ ನಿಮ್ಮ ಮನಸ್ಥಿತಿ ಉತ್ತಮವಾಗ್ತಾ ಇದೆ. ನಿಮ್ಮ ಜೀವನದಲ್ಲಿ ನಿಮ್ಮ ಕಷ್ಟಗಳನ್ನು ಹೋಗಲಾಡಿಸುವಂತಹ ವ್ಯಕ್ತಿ ಕೂಡ ನಿಮಗೆ ನಿಮ್ಮ ಜೀವನದಲ್ಲಿ ಬರ್ತಾ ಇದ್ದಾರೆ ಅನ್ನುವಂಥದ್ದು. ಆ ಕಾರಣದಿಂದ ಕೂಡ ನೀವು ನಿಮ್ಮ ಜೀವನ ಉತ್ತಮ ಬದಲಾವಣೆಯನ್ನು ಕೂಡ ಕಾಣ್ತಾ ಇದೆ. ತುಂಬ ಸಂತೋಷವಾಗಿ ಕೂಡ ಇರ್ತೀರಾ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಹಣಕಾಸಿನ ವಿಚಾರದಲ್ಲಿ ಬಹಳಷ್ಟು ನೀವು ಚಿಂತೆಗೆ ಒಳಗಾಗಿದ್ರಾ ಅನ್ನುವಂಥದ್ದು. ಹಾಗೆ ಕೆಲವೊಂದು ಯಶಸ್ಸಿನಲ್ಲೂ ಕೂಡ ಬಹಳಷ್ಟು ನಿಮ್ಮ ಜೀವನದಲ್ಲಿ ತುಂಬ ಚಿಂತೆ ಅನ್ನುವಂತಹದ್ದೇ ನಿಮಗೆ ಇತ್ತು ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಕೆಲವೊಬ್ಬರಿಗೆ ಇಲ್ಲಿ ಶತ್ರುಗಳು ಕೂಡ ಹೆಚ್ಚಿದ್ರು ಅನ್ನುವಂಥದ್ದು, ನಿಮ್ಮ ಯಶಸ್ಸನ್ನು ತಡೆಯುವಂತಹವರು ಅಥವಾ ಹಣಕಾಸಿನ ವಿಚಾರದಲ್ಲಿ ನಿಮಗೆ ಅಡೆತಡೆಗಳನ್ನು ಮಾಡುವಂತಹವರು ಬಹಳಷ್ಟು ಇದ್ರು ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಅದೆಲ್ಲವೂ ಕೂಡ ನಿವಾರಣೆ ಆಗ್ತಾ ಇದೆ 7 ಡೇಸಲ್ಲಿ. ನೀವು ನಿಮಗೆ ಚಿಂತೆ ಅನ್ನುವಂತಹದ್ದು ಹೋಗ್ತಾ ಇದೆ. ಹಾಗೆ ಯಶಸ್ಸು ಅನ್ನುವಂತಹದ್ದು ನಿಮ್ಮ ಜೀವನದಲ್ಲಿ ಬರ್ತಾ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಯಶಸ್ಸಿನ ವಿಚಾರದಲ್ಲಿ ಭಾಳಷ್ಟು ನೀವು ಉತ್ತಮ ರೀತಿಯಲ್ಲಿ ನಿಮ್ಮ ಜೀವನ ಸಾಗುತ್ತೆ. ಎಷ್ಟೇ ಚಿಂತೆಗಳು, ಎಷ್ಟೇ ಕಷ್ಟಗಳು ನಿಮ್ಮ ಜೀವನದಲ್ಲಿ ಇದ್ರೂ ಕೂಡ ಅದೆಲ್ಲದರಿಂದ ನೀವು ಹೊರ ಬರ್ತೀರಾ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನಿಮಗೆ ಶತ್ರುಗಳು ಕೂಡ ತುಂಬ ಜನ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನಿಮ್ಮ ಯಶಸ್ಸನ್ನು ತಡೆ ಹಿಡಿಯುವಂತಹವರು ಅಥವಾ ನಿಮ್ಮನ್ನು ದಾರಿ ತಪ್ಪಿಸುವಂತಹವರು ಅಥವಾ ನಿಮ್ಮ ಯಶಸ್ಸನ್ನು ಎಲ್ಲೋ ಒಂದು ರೀತಿ ತಡೆ ಹಿಡಿಯುವಂತಹವರು ಹೆಚ್ಚು ಜನ ಇದ್ದಾರೆ. ನಿಮಗೆ ನಿಮ್ಮ ಮುಂದೆ ಚೆನ್ನಾಗಿದ್ದಾರೆ, ಆದರೆ ನಿಮ್ಮ ಬೆನ್ನ ಹಿಂದೆ ಅವರು ನಿಮಗೆ ಕೆಡಕನ್ನು ಬಯಸ್ತಾ ಇದ್ದಾರೆ, ಕೆಡಕನ್ನು ಮಾಡ್ತಾ ಇದ್ದಾರೆ. ಆ ಥರ ಜನಗಳು ಹೆಚ್ಚಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಆ ಕಾರಣದಿಂದ ಬಹಳಷ್ಟು ಚಿಂತೆಗೆ ಒಳಗಾಗಿದ್ದೀರಾ, ಬಹಳಷ್ಟನ್ನು ಕಳ್ಕೊಂಡಿದ್ದೀರಾ, ನಿಮ್ಮ ಯಶಸ್ಸನ್ನು ನೀವು ಕಳ್ಕೊಳ್ಳುವಂಥ ಪರಿಸ್ಥಿತಿಗಳು ಬಂದಿತ್ತು ಅನ್ನುವಂತಹದ್ದು ತಿಳಿತಾ ಇದೆ. ಆದರೆ ಅದೆಲ್ಲದರಿಂದ ನಿಮ್ಮ ಜೀವನ ಖಂಡಿತವಾಗ್ಲೂ ಆ ಎಲ್ಲ ಕಷ್ಟಗಳು ಹೋಗ್ತಾ ಇದೆ ಅನ್ನುವಂತಹದ್ದು ತಿಳಿತಾ ಇದೆ. ಮತ್ತೆ ಮರಳಿ ನೀವು ಏನು ಮಿಸ್ ಮಾಡ್ಕೊಂಡಿದ್ರ ಅದೆಲ್ಲವನ್ನ ಪಡ್ಕೊಳ್ತಾ ಇದ್ದೀರಾ ಅನ್ನುವಂಥದ್ದು ತಿಳಿತಾ ಇದೆ. ಹಾಗೆ ನಿಮ್ಮ ಪಾಸ್ಟ್ ಲೈಫ್ ಕನೆಕ್ಷನ್ ಇರುವಂತಹವರು ನಿಮ್ಮ ಜೀವನದಲ್ಲಿ ಬರ್ತಾ ಇದ್ದಾರೆ, ನಿಮ್ಮ ಫ್ರೆಂಡ್ಸ್ ನಿಮ್ಮ ಜೀವನದಲ್ಲಿ ಬರ್ತಾ ಇದ್ದಾರೆ. ಅದರಿಂದ ನಿಮ್ಮ ಜೀವನ ಉತ್ತಮ ಬದಲಾವಣೆ ಅನ್ನುವಂಥದ್ದನ್ನು ಕಾಣುತ್ತೆ. ಮನಸ್ಸಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ದುಃಖಗಳಿದ್ರೂ ಅದೆಲ್ಲವೂ ದುಃಖಗಳು ಹೋಗುತ್ತೆ. ಮತ್ತು ನೀವು ತುಂಬ ಇಷ್ಟಪಡುವಂತಹ ವ್ಯಕ್ತಿಗಳು ಕೂಡ ನಿಮ್ಮ ಜೀವನದಲ್ಲಿ ಬರ್ತಾ ಇದ್ದಾರೆ ಅನ್ನುವಂತಹದ್ದು ಕೂಡ ತಿಳಿತಿದೆ. ಹೆಚ್ಚಾಗಿ ನಿಮ್ಮ ಸೋಲ್ಮೇಟ್ ಪಾಸ್ಟ್ ಲೈಫ್ ಕನೆಕ್ಷನ್ ಇರುವಂತಹವರು ಹೆಚ್ಚು ಜನಕ್ಕೆ ಇಲ್ಲಿ ಕನೆಕ್ಟ್ ಆಗ್ತಾ ಇದ್ದಾರೆ ಅನ್ನುವಂಥದ್ದು. ಆ ಕಾರಣದಿಂದ ನೀವು ತುಂಬ ಸಂತೋಷವಾಗಿರ್ತೀರಾ. ಹಾಗೆ ಉತ್ತಮ ಜ್ಞಾನ ಅನ್ನುವಂತಹದ್ದನ್ನು ನೀವು ಪಡ್ಕೊಳ್ತೀರಾ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಬಹಳಷ್ಟು ಬೇಸರ ದುಃಖಗಳು ನಿಮಗೆ ಕಾಡ್ತಾ ಇತ್ತು, ಅದೆಲ್ಲದರಿಂದ ನೀವು ಹೊರ ಬರ್ತಾ ಇದ್ದೀರಾ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಯಾಕಂದರೆ ನಿಮಗೆ ಉತ್ತಮ ಸ್ನೇಹಿತರು ಸಿಗ್ತಾ ಇದ್ದಾರೆ, ಕೆಲವೊಬ್ಬರಿಗೆ ಹೊಸ ಫ್ರೆಂಡ್ಸ್ ಅನ್ನೋರು ಕೂಡ ಸಿಗ್ತಾ ಇದ್ದಾರೆ. ಅದರಿಂದ ನೀವು ಇನ್ನಷ್ಟು ನೀವು ಜ್ಞಾನ ಅನ್ನೋದನ್ನು ಪಡ್ಕೊಳ್ತೀರಾ. ಹಾಗೆ ಹಣಕಾಸಿನ ವಿಚಾರದಲ್ಲೂ ನೀವು ಯಶಸ್ಸನ್ನು ಪಡ್ಕೊಳ್ತೀರಾ. ಅದರಲ್ಲಿ ಹಣಕಾಸಿನ ವಿಚಾರದಲ್ಲಿ ಎಲ್ಲೇ ಚಿಂತೆಗೊಳಗಾಗಿದ್ರೂ ಕೂಡ ಅದರಿಂದ ನೀವು ಹೊರ ಬರ್ತೀರಾ. ಅವರು ನಿಮಗೆ ಸಹಾಯವನ್ನು ಕೂಡ ಮಾಡ್ತಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಮನಸ್ಸಿಗೆ ಸಂಬಂಧಪಟ್ಟಂತೆ ಭಾಳಷ್ಟು ದುಃಖದಲ್ಲಿ ಇಷ್ಟು ದಿನ ಇದ್ರ ಅನ್ನುವಂತಹದ್ದು ತಿಳಿತಾ ಇದೆ. ಆದರೆ ಅದೆಲ್ಲದರಿಂದ ನೀವು ಹೊರ ಬರ್ತಾ ಇದ್ದೀರಾ. ನಿಮ್ಮ ಇಂಟ್ಯೂಷನ್ ತುಂಬಾ ಸ್ಟ್ರಾಂಗ್ ಆಗ್ತಾ ಇದೆ. ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ಕಹಿ ಘಟನೆಗಳು ನಡೆದಿದ್ರೂ ಕೂಡ ಅದ್ರ ಬಗ್ಗೆ ಅದೆಲ್ಲದರ ಬಗ್ಗೆ ನಿಮಗೆ ಉತ್ತಮವಾದ ಜ್ಞಾನ ಅನ್ನುವಂತಹದ್ದು ಬರ್ತಾ ಇದೆ. ಹಾಗೆ ಚಂದ್ರದೇವರ ಆಶೀರ್ವಾದ ಕೂಡ ನಿಮಗೆ ಸಿಗ್ತಾ ಇದೆ. ನಿಮ್ಮ ಮನಸ್ಥಿತಿ ಉತ್ತಮವಾಗ್ತಾ ಇದೆ. ಇದುವರೆಗೆ ಬಹಳಷ್ಟು ಕಷ್ಟದಲ್ಲಿ ಸಿಲುಕಿದ್ರೆ ಕೆಲವೊಬ್ಬರಿಗೆ ನಿಮ್ಮ ಶತ್ರುಗಳಿಂದ ಬಹಳಷ್ಟು ನಿಮ್ಮ ಮನಸ್ಥಿತಿ ಚಿಂತೆಗೆ ಒಳಗಾಗಿತ್ತು ಇಷ್ಟು ದಿನ ಅನ್ನುವಂತಹದ್ದು ಕೂಡ ಎಲ್ಲೋ ಒಂದು ರೀತಿ ನೀವು ತುಂಬಾ ದುಃಖಕ್ಕೆ ಒಳಗಾಗಿದ್ರ, ತುಂಬ ಸ್ಟಕ್ ಆಗಿದ್ರ. ಹಾಗೆ ಕೆಲಸ ಕಾರ್ಯಗಳಲ್ಲಿ ಬಹಳಷ್ಟು ನಿಮಗೆ ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಎಲ್ಲೋ ಒಂದು ರೀತಿ ನೀವು ಯಶಸ್ಸನ್ನು ಮಿಸ್ ಮಾಡ್ಕೊಂಡಿದ್ರ, ಹಣಕಾಸನ್ನು ಮಿಸ್ ಮಾಡ್ಕೊಂಡಿದ್ರ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಚಿಂತೆಗೆ ಒಳಗಾಗಿದ್ರ ಅನ್ನುವಂತಹದ್ದು ಅದೆಲ್ಲದರಿಂದ ನೀವು ಹೊರ ಬರ್ತಾ ಇದ್ದೀರಾ. ಅದೆಲ್ಲ ಚಿಂತೆಗಳಿಂದ ನೀವು ಹೊರ ಬಂದು ಉತ್ತಮ ಜೀವನ ಅನ್ನುವಂತಹದ್ದು ನಿಮಗೆ ಸಿಗ್ತಾ ಇದೆ. ಹಾಗೆ ನಿಮ್ಮ ಜೀವನದಲ್ಲಿ ಪ್ರೀತಿ ಅನ್ನುವಂತಹದ್ದು ಬರ್ತಾ ಇದೆ ನಿಮಗೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನಿಮಗೆ ಯಶಸ್ಸು ಅನ್ನುವಂಥದ್ದೇ ಸಿಗ್ತಾ ಇದ್ದೀರಾ. ಇಲ್ಲಿ ಇಂಡಿಪೆಂಡೆಂಟ್ ಆಗಿದ್ದೀರಾ ತುಂಬ ಜನ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ನಿಮಗೆ ನೀವು ಕೆಲವೊಂದನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಯೂನಿವರ್ಸ್ ಹತ್ರ ಭಾಳಷ್ಟು ನೀವು ಕೆಲವೊಂದು ವಿಚಾರಗಳಲ್ಲಿ ನಿಮಗೆ ಯಶಸ್ಸು ಅನ್ನುವಂತಹದ್ದು ಬೇಕು ಅನ್ನುವಂತಹ ಕೋರಿಕೆಗಳು ನಿಮಗೆ ಇತ್ತು ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಆ ಆಸೆ ನಿಮಗೆ ಈಡೇರ್ತಾ ಇದೆ. ನಿಮ್ಮ ಡ್ರೀಮ್ ಏನಿದೆ ಅದು ಫುಲ್ಫಿಲ್ ಆಗ್ತಾ ಇದೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಯೂನಿವರ್ಸ್ ಬ್ಲೆಸ್ಸಿಂಗ್ ಅನ್ನುವಂತಹದ್ದು ನಿಮಗೆ ಬರ್ತಾ ಇದೆ. ನೀವು ನಂಬಿದ ದೇವರ ಆಶೀರ್ವಾದ ಅನ್ನುವಂತಹದ್ದು ನಿಮಗೆ ಸಿಗ್ತಾ ಇದೆ. ಅದರಿಂದ ನಿಮ್ಮ ಆಸೆಗಳು ಏನಿತ್ತು ಅದು ಪೂರ್ಣ ಆಗ್ತಾ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಉತ್ತಮ ಬದಲಾವಣೆಯನ್ನು 7 ಡೇಸಲ್ಲಿ ನೀವು ಕಾಣ್ತಾ ಇದ್ದೀರಾ. ಹಾಗೆ ಯೂನಿವರ್ಸ್ ಬ್ಲೆಸ್ಸಿಂಗ್ ಅನ್ನುವಂಥದ್ದು ನಿಮಗೆ ಹೆಚ್ಚಾಗಿ ಸಿಗ್ತಾ ಇದೆ 7 ಡೇಸಲ್ಲಿ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನೀವು ಯಾವುದೋ ಒಂದು ಬಹಳಷ್ಟು ದಿನಗಳಿಂದ ಯಾವುದೋ ಒಂದು ಕನಸು ಅಥವಾ ಯಾವುದೋ ಒಂದು ಆಸೆ ನಿಮಗೆ ಈಡೇರ್ತಾ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಇದಿಷ್ಟು general reading ಆಗಿತ್ತು. 7 ಡೇಸಲ್ಲಿ ನಿಮಗೆ ಯಾವ ಬದಲಾವಣೆ ಬರುತ್ತೆ, ಏನು ಬರುತ್ತೆ ನಿಮ್ಮ ಜೀವನದಲ್ಲಿ ಅನ್ನುವಂತಹದ್ದು ರೀಡಿಂಗ್ ಆಗಿದೆ. ಸೊ ಇದು ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ತಿಳಿಸಿ.